ಏನಂಬುದ್ಧಿ ಹೂವು ಗಿವ್ವ ಮುಟ್ಕೊಂಡು ಜೋರಾಗಿದೆಯಾ?
ಯಾಕಪ್ಪ ಮುಟ್ಕೊಂಡ್ಬಿಡ್ದೇನಾ?
ಅಯ್ಯೋ ಮುಟ್ಕೊ ಮುಟ್ಕೊ. ಹ್ಞೂ, ಮುಟ್ಕೊಂಡ್ರೆ ಚೆನ್ನಾಗಿರ್ತದಲ್ಲ, ಲಕ್ಷ್ಮವಾಗಿದ್ದೀಯಾ?
ಇವತ್ತು ನನ್ನ ಪಿಕ್ಚರ್ ಕರ್ಕೊಂಡೋಗು.
ಯಾವ ಪಿಕ್ಚರ್ಕೋ?
ನಾನಿನ್ನ ಬಿಡಲಾರೆ.
ಓ ಸರಿ ಸರಿ, ಅನಂತ್ ನಾಗುದು ಲಕ್ಷ್ಮೀದು. ಹ್ಞೂ ಹೋಗನ್ ಬಿಡು. ಗೌರಿಯನ್ನ ಬತ್ತಳೆನೋ ಕೇಳ್ಕೊಂಬತ್ತೀನಿ ತಡಿ, ಮೂರು ಜನನ ಹೋಗೋಣ.
ಶಿವಪೂಜೆ ಕಂಡು ಬಿಟ್ಟಂಗೆ ಅವಳೇನಕ, ಅವಳು ಏನಕ್ಕಂತ ನಮ್ಮಿಬ್ಬರ ಮಧ್ಯದಾಗೆ ಕರ್ಕೊಂಡು ಹೋಗಿದ್ರೆ ನನ್ನ ಕರ್ಕೊಂಡು ಹೋಗು, ಇಲ್ಲ ಅಂತಂದ್ರೆ ತೋಟದಕ್ಕೆ ಹೋಗು.
ಲೇ, ಅವಳು ನನ್ನ ಹೆಂಡ್ತಿನೇ ತಾನೇ?
ಅಲ್ಲ ಅಂತ ಹೇಳ್ದವಳೆ ಅವಳು.
ಅದಕ್ಕೆ ಅವಳನ್ನೂ ಕರ್ಕೊಂಡು ಹೋಗೋಣ. ಹ್ಞೂ.
ಊರೆಲ್ಲಾರನ್ನೂ ಕರ್ಕೊಂಡು ನಡಿ. ಹ್ಞೂ, ಊರೆಲ್ಲಾರನ್ನೂ ಕರ್ಕೊಂಬ, ಒಂದು ಲಾರಿ ಮಾಡ್ಬಿಡು, ಎಲ್ಲರೂ ಹೋಗೋಣ.
ಒಳ್ಳೆ ಐಡಿಯಾ ಕೊಟ್ಟೆ ನೋಡಿ ಅಂಬುಜೆ, ಒಳ್ಳೆ ಐಡಿಯಾ ನೋಡು. ಖುಷಿ ಬಿದ್ದೋಗ್ಬಿಡ್ತಾರೆ ಅಷ್ಟೇ ನಮ್ಮೂರಾಗಿನ ಜನ. ಚಾನ್ ಬೋಗ್ರು ಇದೇನಪ್ಪ ಲಾರಿ ಮಾಡಿಬಿಟ್ಟವ್ರೆ ಪಿಕ್ಚರ್ಕಂತ. ಒಳ್ಳೆ ಕೆಲಸ ಮಾಡ್ತೀವಿ ತಡಿ, ಯಾರ್ಕನ ಫೋನ್ ಮಾಡ್ತೀನಿ, ಯಾವ್ದಾನ ಲಾರಿ ಅದೇನೋ ಬರ್ತದೆ, ಹೋಗೋಣ.
ಹೋಗಿ ಹೋಗಿ ನೀನು ಕೇಳಿದ್ನಲ್ಲ, ನನಗೆ ಬುದ್ಧಿ ಇಲ್ಲ.
ಏಯ್, ಯಾಕಮ್ಮ ಇಲ್ಲಿಗೆ ಬಂದಿರೋದು ನೀನು? ಹಾಂ, ಎಲ್ಲಿ ಪಟೇಲಪ್ಪನ ಜಯಮ್ಮನ?
ಯಾರು ಯಾವಳು ಇವಳು ಹಿಂಗೆ ಬಂದವಳೆ? ಏ ಏ ಯಾವಳು? ಬಿಡೆ ನನ್ನ ಗಂಡನ, ಬಿಡೆ. ಅದಕ್ಕೆ ಕತ್ತಿರ್ಕೊಂಡಿದ್ಯಾ? ಬಿಡಲ್ಲ ಬಿಡಲ್ಲ, ರಕ್ತ ಕುಡಿದು ಸಾಯಿಸ್ಬಿಟ್ಟೆ ಹೋಗೋದು. ಅಯ್ಯೋ, ಇವಳು ಯಾರು ಇವಳು? ರಕ್ತ ಅಂತವಳೆ. ಬಿಡೆ ಬಿಡೆ ನನ್ನ ಗಂಡನ. ಅಯ್ಯೋ, ಯಾರನ್ನ ಬರಪ್ಪ, ಕಾಪಾಡಪ್ಪ ನನ್ನ ಗಂಡನ.
ಏಯ್ ಬಿಡು ಬಿಡು.
ಲೇ ದೊಡ್ಡನೆ ಚಿಕ್ಕನೆ ಬಿಡಿನ ಬರೋ.
ಏಯ್ ಬಿಡೆ ನಮ್ಮಪ್ಪನ ಬಿಡೆ, ನಮ್ಮಪ್ಪನ ಬಿಡೆ, ಬಿಡೆ ನಮ್ಮಪ್ಪನ, ಏನು ಮಾಡಬೇಡ, ಬಿಡೆ ನಮ್ಮಪ್ಪನ.
ಯಾಕಮ್ಮಲ್ಲಿ ಏನೋ ಬಾಣ ಏನೋ ನೋಡ್ಬರ?
ಬಿಡೆ ನಮ್ಮಪ್ಪನ, ಬಿಡೆ ನಮ್ಮಪ್ಪನ.
ಅಲ್ಲಲೇ ನಾಟಿ ದೆವ್ವಂಗೆ ನಾವು ದಿದಿರಿತನ ಬೇಡ, ನಮ್ ದೊರಪ್ಪನ್ ಕಣ್ಣು ಬರೆಯಲ್ಲ ನೀನ. ಏ ಓಪ ನಂಕ ದಿದಿಲ್ಲ. ಹ್ಞೂ, ಅದಕ್ಕೆ ನಾನು ಬಡಿಲ್ಲ.
ಬಿಡೆ ಬಿಡೆ, ಏ ದೆವ್ವ ರಾಕ್ಷಸಿ, ಬಿಡೆ ನಮ್ಮಪ್ಪನ, ಬಿಡೆ ಬಿಡೆ ನಮ್ಮಪ್ಪನ, ಬಿಡೆ ನಮ್ಮಪ್ಪನ.
ಆ ಲೇ ಎಪ್ಪುತ್ತಾ? ಓ ತಿವಪ್ಪ, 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 ಯಾಕಪ್ಪ ದೊರಪ್ಪ, ಏನಾಯ್ತು?
ಏ ಬಾನು, ತಾತನ ದೆವ್ವ ಹಿಡ್ಕೊಂಬಿಟ್ಟೈತ್ವ, ಲೇ ನಡಿಯ ಬಿಡ್ಸನ.
ಯಾರು ನಮ್ ತಿವಪ್ಪ ತಾತನ್ನೇ?
ಉನ ಬಾನು, ಕತ್ತಿಡ್ಕೊಂಬಿಟ್ಟೈತ್ಲೆ, ಸಾಯ್ಸಾಕ್ಬಿಡ್ತೈತೆ, ನಡಿಯೋ ಹೋಗೋಣ.
ನಿನ್ ತಾಯಿ. ಹ್ಞೂ, ಮನೆಗ ತುತಾನವನೆ ಗೌಡಿಕ ಮಾಟಲ್ಲಿ ತಾವನೆ. ಹ್ಞೂ, ದೆವ್ವ ಬಂದಂತೆ ದೆವ್ವ ನಿನ್ನೆ ತಾತ ದೆವ್ವ.
ಅಯ್ಯೋ, ಹಂಗಾದ್ರೆ ಇಷ್ಟೊತ್ತು ಕಾಣ್ತಿದ್ದಲ್ಲ ಕನಸ?
ಹ್ಞೂ, ಕಾಣುತ್ತ. ಹ್ಞೂ.
ಹುಷಪ್ಪ, ನಮ್ಮಪ್ಪನ ಪ್ರಾಣ ಅನ್ಯಾಯವಾಗಿ ತೆಗ್ದಾಕ್ತಲ್ಲ ದೆವ್ವ ಅಂತ ಅನ್ಕೊಂಬಿಟ್ಟಿದ್ದೆ ನಾನು.
ಎಲ್ಲತ್ತ ದೆವ್ವ?
ಅಯ್ಯೋ, ನಾನು ಕೃಷ್ಣಪ್ಪ ತಾತನ ಮಶಾಣದಾಗಿತ್ತು ದೆವ್ವನ ಊರು ಕರ್ಕೊಂಬಂದ್ಬಿಟ್ಟಿದ್ದೀರಿ.
ಕಡ್ಕೊಂಬಂದಿತ್ತ?
ಆ ದೆವ್ವ ರಕ್ತ ಕುಡ್ದಾಗ್ತೈತೆ, ಜಯಮ್ಮನ ಕೋಳಿಗಳೆಲ್ಲ ಸಾಯ್ಸಾಕ್ಬಿಟ್ಟೈತೆ.
ಓ, ಇನ್ನೇನಿಲ್ಲ, ಬಾಯ್ ಬರ್ಕೊಂಬಿಟ್ಟಲ್ಲ ಅತ್ತೆ ನಮ್ ಜಯ ಮತ್ತೆ.
ಹ್ಞೂ ನಮ್ಮ ಮುರಳಿ, ಎಂಥ ಕೆಲಸ ಆಗೋಯ್ತಲೇ.
ಶಿವಪ್ಪ ತಾತನ ಮನೆಗ ಅವನು ನೋಡೋಗು ಹೋಯ್.
ಇರಪ್ಪ, ಫಸ್ಟ್ ನೋಡ್ಬಿಡ್ತೀನಿ ನಮ್ಮಪ್ಪನ, ನಮ್ಮಪ್ಪನ ನೋಡ್ಬೇಕು ನಾನು.
ಲೇ, ಅವಳು ನಿಮ್ಮ ಅಪ್ಪನು ನಿಮ್ಮ ಅಮ್ಮನಲ್ಲ ಅವಳು.
ಯಾರು?
ಶಿವಪ್ಪನ ಗೌಡಿ ನಿಮ್ಮ ಅಪ್ಪನು ನಿಮ್ಮ ಅಮ್ಮನಲ್ಲ. ಹ್ಞೂ, ಅವಳು ಬೇಡ ಅವಳು.
ಏಯ್, ಯಾಕೆ ಹಂಗಂತ ಇದೆಯಾ? ಅವ್ರು ನಮ್ಮಪ್ಪನ ನಮ್ಮಮ್ಮನ.
ಇಲ್ಲ ಇಲ್ಲ, ನೀನು ಬಿತ್ತನಾತಿ. ಹ್ಞೂ.
ಲೇ, ನಾನ್ಯಾಕ ಬಿಕ್ನಾಸಿ ಹತ್ತೀನಿ?
ನೀನೇ ತಾನೇ ಹೇಳಿದ್ ನಂಗೆ ಅಪ್ಪನಿಲ್ಲ ಅಮ್ಮನಿಲ್ಲ ಅಂತ.
ಏನೋ ಕೋಪದಾಗ ಅನ್ಬಿಟ್ಟು ಬಿಡು.
ಏನೋ 3 ದಿನಕ್ಕೆ ಹೊಲಿತೈತೆ, ಎಲ್ಲಾರ್ಗೂ ಕಾಲೆಗಳು ಬರ್ತಾವಪ್ಪ. ಹ್ಞೂ, ಏನ್ ಮಾಡಕ್ಕೋ ಏನೋ, ನಾನ್ ತೋತಾನೆ.
ಅಲ್ಲೇನ ಮುಲ್ಲೆ? ಹ್ಞೂ, ಮೊನ್ನೆ ನೋಡಿದ್ರೆ ನಾಗಮ್ಮನ ಈರಮ್ಮನ ಹಂಗೆ ಬರ್ಕೊಂತ ಇದ್ದ, ಇವಾಗ ನೋಡಿದ್ರೆ ನೀನ್ ಹಿಂಗೆ ಬರ್ಕೊಂತ ಇದ್ದೀ. ಯಾಕ, ಏನಾತ? ನಮ್ ಶಿವಪ್ಪ ತಾತಂತ ಹೇಳಿತ ನಿಂಕ ಆರ್ತಿ ಆಗ ಅದ್ರ ಕೊಯ್ಕೋತ ಬಿಡು ಅಂತ ಹೇಳ್ತೀನಿ ನಾನು. ಹ್ಮ್, ಹೇಳಿರ ಬಣ ಅರ್ಧ ಕೊಯ್ಯಿತು ಕೊತ್ತಿರು ಹ್ಮ್ ಅಂತ ಹೇಳಿದ್ ನೀನ. ಅದೇ ಅದೇ, ಅರ್ಧ ಕೊಯ್ಯೋದು ಕೊತ್ತಿಡೋದು ಅಷ್ಟೇ ನಮ್ ಶಿವ ದಾದಪ್ಪನ್ಕ.
ಏ ಬೇಡ ಹೋಗಲೇ. ಅಯ್ಯೋ, ಏನೋ ಬೇಜಾರು ನಂಕ. ಹ್ಞೂ, ನಮ್ಮಪ್ಪನಿಗೆ ಏನು ಹೆಚ್ಚು ಕಮ್ಮಿ ಆಗ್ಬಿಡ್ತದೇನೋ ಅಂತ.
ಹೋಗಿ ಮಚಂದಾಗ ದೆವಣ ಎಬ್ಬುದಂತ ತಮಗು. ಹ್ಮ್, ತಕೊಂಬ ಹೋಗು ನೀನು. ನಾ ಕಿಚ್ಚಪ್ಪ ತಾತನ ಇಬ್ರು ಹೋಗಿ.
ಹೋಗ, ನಾನು ನಮ್ಮಪ್ಪನ ನೋಡಬೇಕು.
ಲೇ, ನಿಮ್ಮ ಅಪ್ಪನಲ್ಲ, ಅಪ್ಪನ ನಿಮ್ಮ ಅಪ್ಪನೆಲ್ಲ ತತ್ತಾಡ್ತಾನೆ. ಹ್ಮ್, ಹೋಗರ ಹೋಗರ, ನಿಮ್ಮ ಅಪ್ಪನೇ ನಿಮ್ಮ ಅಮ್ಮನ ತತ್ತಬೇಡ. ನಿಂಗೆ ಯಾರು ಇಲ್ಲ, ನೀನು ಅಲ್ಲಿ ಬಿತ್ತನಾಡ್ತಿ. ನಿಮ್ಮ ಅಪ್ಪನೇ ನಿಮ್ಮ ಅಮ್ಮನ ತತ್ತಾಡ್ತಾಳೆ. ಹ್ಮ್.
ಯಾಕೋ ಬಾನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನೀನೇ ತಾನೇ ಹೇಳಿರೋದು, ನೀನೇ ತಾನೇ ಹೇಳಿರೋದು ನಂಕ, ನಮ್ಮ ಅಪ್ಪನೇ ನಮ್ಮ ಅಮ್ಮನಿಲ್ಲ, ನಾನು ಅನಾಥನು ಅಂತ ಹೇಳಿದ್ ನೀನು. ಹಾ, ಇತ್ತಿಂದ ತಾತ ಅವ್ರೆ, ದೊಡ್ಡದಾಗಿ ಮಾರವ್ರೆ, ಏನ್ ಬೇಕೋ ಎಲ್ಲ ತತ್ತವ್ರೆ. ಆಡುನ ಶಿವಪ್ಪಂಗೆ ಎತ್ತು ತೊಬ್ಬು ನೋರ ಬಣ. ಹಾ, ಎಲ್ಲ ಒತ್ತಾಗ್ಬಿಟ್ಟು ನೀನು ಇಲ್ಲಿರ್ಬೇಡ ನೀನು. ಒತ್ತಾಗ. ಅದೇ ಅದೇ ಮುಲ್ಲೆ, ತಡತ್ತಾಗೆ ಹೇಳ್ತಾಳೆ ನೋಡ ಮುಲ್ಲೆ ನೀನ. ಒತ್ತ ನೀನು ಊರು ಬಿಟ್ಟಿದ ಒತ್ತಾಗಿರೋದು ನೀನ. ಹ್ಮ್, ಇತ್ತದೆ ಹಿಂಗ ತಾಕಿರೋದೆಲ್ಲ ವೇತು ತಿವಪ್ಪ ತಾತನ ಪಾಪ. ಶಿವ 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 ಅಂತ ಬೊಗಂತಾನ. ನಿಂಗ ನಿಯತ್ತಿಲ್ಲ ಲೇ ಶಿವ, ನಿಯತ್ತಿಲ್ಲ ನಿಂಗ. ನಿನ್ ಎಂತದೊಂದ್ ತಾತ, ನಿಂದೊಂದ್ ತಾತ. ಹ್ಮ್, ಏ ಆತಿ ಆಡಿದ ತೊಯ್ದು ಬಿಟ್ಟು ತೊತ್ತಿಡಕ್ಕೆ ಹೇಳಾಗ ನಿಮ್ ತಿವಪ್ಪ ತಾತನ್ಕ. ಹ್ಮ್, ತೊಯ್ದು ಬಿಡು ಅಂತ ಹೇಳ ಅಡ್ಡ. ತೊಯ್ದು ಬಿಟ್ಟು ತೊತ್ತಿಡೋಗು. ಅದೇ ತೊಯ್ದು ಬಿಟ್ಟು ತೊತ್ತಿಲ್ಲ ಆತಿ ಎಲ್ಲಾನು.
ಲೇ, ನಮ್ಮ ಅಪ್ಪನ ಹತ್ರ ಹೋಗಿ ಕೇಳ್ತೀನಿ ತಪ್ಪಾಯ್ತಪ್ಪ ಅಂತ.
ನಿಂಗ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಹ್ಮ್, ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಹೋಗರ ನೀನು, ನಮ್ಮ ತಾತನ ಎದುರುಗಳ ನೀನು.
ಹಂಗಾದ್ರೆ ನಮ್ಮ ಅಪ್ಪನ ತಪ್ಪಾಯ್ತು ಅಂತ ಕೇಳಬಾರ್ದು ಅಂತೀಯನಾ?
ಅದ್ ನಿನ್ನಿಚ್ಛ. ಏನನ ಮಕ, ಏನನ ಮಕ ನೀನು.
ಸರಿ ಬಿಡು, ಏನು ಕೇಳಲ್ಲ. ಎಲ್ಲ ನಂದೇ ತಪ್ಪು. ನಾನೇ ತಾನೇ ಒಬ್ಬನೇ ಇರಬೇಕು ಅಂತ ಬಂದಿರೋದು.
ಅದೇ ಅದೇ, ಒಬ್ಬನೇ ಇರಕಂತ ಬಂದಿದ್ಯಾ? ಹಾ, ನಮ್ಮ ಅಪ್ಪನ ಒಬ್ಬನೇ ಎಲ್ದು ಪ್ಯಾಕ್ ಹೋಗ್ತಾರೆ ನೋಗಂತಾನೆ. ಏನ್ ಮಾಡಕ್ಕಾಗ್ತದಪ್ಪ? ಹಾ, ಏನ್ ಮಾಡಕ್ಕಾಗ್ತದ ಹೇಳು? ನೀನು ತಮಾಯಿ ಕೈ ಇಟ್ಟೆ ನಮ್ಮ ಅಪ್ಪನ ಕೈ. ಇವಾಗ ನೀನು ಅಲ್ಲ, ನಮ್ಮ ಅಪ್ಪನ ಒಬ್ಬನೇ ನೋಡ್ಕೊಂತಾನೆ. ಏನು ಮಾಡಕ್ಕಾಗಲ್ಲ, ನಮ್ಮ ಅಪ್ಪನ ಕೈ ಯಾರೂ ಇಲ್ಲ. ಹ್ಮ್, ದೊಡ್ಡಪ್ಪನವರ ಇಬ್ರು ತಾತದ ತತ್ತ ನೋಡ್ಕೊಂತವ್ರೆ, ನಮ್ಮಪ್ಪನ ಫ್ಯಾಕ್ಟ್ರಿ ತತ್ತ ನೋಡ್ಕೊಂತವಳೆ. ನೀನು ಆರಾಮಾಗಿರು. ಹ್ಮ್, ಆರಾಮಾಗಿರು ನೀನು. ಆರಾಮಾಗಿ ತಿನ್ಕೊಂಡ ಓಡಾಡ್ಕೊಂಡ ಇರು. ನಮ್ಮಪ್ಪನಿಗಂತೂ ಗಾತಾಡ. ಹ್ಮ್, ಮಾತಾನೆ. ನಿಂಗೇನಪ್ಪ ಗಾತಾಡ? ನಿಂಗೇನ್ ಹೇಳು ಗಾತಾಡ? ಏನಿಲ್ಲ. ಎಲ್ಕೋ ಬರ್ತಾ ಇದ್ಯಾ? ನಡಿ ಮುಲ್ಲೆ, ಎಲ್ಕೋತ ನೋಡ ನಡಿಯ.
ರಘುವಣ್ಣ, ರಘುವಣ್ಣ, ಎಲ್ಲಿ ಆದಿಶಂಕರ್ನು ಸಿಕ್ಕನ? ಇಲ್ಲ ರೂಪ, ಸಿಗ್ಲಿಲ್ಲ. ನಾನು ಹೇಳ್ದೆ ಎಲ್ಲರೂ ಜೊತೆಯಲ್ಲಿರೋ ಯಾಮಾರ್ಬೇಡ್ರಿ ಅಂತ. ಹೇಳಿದ ಮಾತೇ ಕೇಳಲ್ಲ ಈ ಮಕ್ಕಳು. ರಾಮು ಇಲ್ಲೇ? ಅವನು ನೋಡ್ತಾವನೆ. ಅಣ್ಣ, ಆ ಮಕ್ಕಳನ್ನೆಲ್ಲ ಕಾರ್ ಕತ್ಸಿದ್ಯಾ ತಾನೆ? ಹ್ಞೂ ಹ್ಞೂ, ಏನು ತೊಂದರೆ ಇಲ್ಲ ಆ ಮಕ್ಕಳದು. ಇವನೇ ನೀವೆಲ್ಲ ಮುಂದಕ್ಕೆ ಬಂದ್ಬಿಟ್ಟಿದ್ದೀರಾ, ಅವ್ನ ದಾರಿ ಗೊತ್ತಾಗಿಲ್ಲ. ಎಲ್ಲರೂ ಜೊತೆಗೆ ಬರ್ತಾ ಇದ್ದಣ, ಜನದಲ್ಲಿ ಗೊತ್ತಾಗಿಲ್ಲ. ತೋರ್ತರಿಕೆ ಎಲ್ಲ ಹೋಗ್ಬಿಟ್ನೋ ಏನೋ. ಇನ್ನು ದೇವಸ್ಥಾನದಾಗ ಬೇರೆ ಅನೌನ್ಸ್ ಮಾಡಬೇಕು.
ರಾಮು ಕರ್ಕೊಂಬರ್ತಾನೆ ಇರಿ ಪಾಪ.
ಎಲ್ಲಿ ಕರ್ಕೊಂಬರ್ತಾನೆ? ಅವನು ಹುಡುಕ್ತಾವನೆ, ಸಿಗ್ತಾ ಇಲ್ಲ ಅವನು. ಎಲ್ಲ ಒಂದತ್ರ ಇರ್ರಿ ಇರ್ರಿ ಅಂತಂದ್ರೆ ನೀವು ಈ ಕೆಲಸ ಮಾಡ್ತೀರಾ, ಒಬ್ಬೊಬ್ರು ನನ್ನ ಕಡೆ ಬರ್ತೀರಾ. ಫಸ್ಟ್ ಎಲ್ಲಿದ್ದಾರೆ ಅಂತ ನೋಡೋಗೋಣ ರಘುವಣ್ಣ. ರಾಮು ನಾನು ಕರ್ಕೊಂಬರ್ತೀನಿ ಹೋಗ್ ಮಾವ ಹೋಗ್ ಮಾವ ಅಂತ ಹೇಳ್ತಾವನೆ. ಎಲ್ಲ ಅವನೇ ಅಂತ ಹುಡ್ಕೋದ್ವಾ? ಛೇ, ಎಂಥ ಕೆಲಸ ಆಗೋಯ್ತು. ಎಲ್ಲಿ ಹೋಗ್ಬಾರ್ದು ನೀವು, ಇಲ್ಲೇ ಇರಬೇಕು ಆಯ್ತಾ? ಎಲ್ಲಾದ್ರೂ ಹೋಗಿರ್ತಾರೆ ಮತ್ತೆ ನಿಮ್ಮನ್ನು ಹುಡ್ಕಕ್ಕೆ ಎಲ್ಲಿ ಟೈಮ್ ವೇಸ್ಟ್ ಮಾಡೋಣ. ಇನ್ನು ಜೋಗ್ ಪಾಲ್ಸಿಗೆ ಬೇರೆ ಹೋಗ್ಬೇಕು, ಸಿಗಂದೂರ್ಗೆ ಹೋಗ್ಬೇಕು. ನೀವೆಲ್ಲ ಮಾಡೋದೆಲ್ಲ ಇಂಥ ಕೆಲಸನೇ ನೋಡು. ಮನು, ಕೈಲಾಸು, ಕಾರುಣ್ಯ, ಚೈತನ್ಯ, ಆದಿಶಂಕರ್ ನೋಡ್ಕೊಳಕ್ಕಾಗಲ್ಲ ನೀವು?
ಇಲ್ಲ ಅತ್ತೆ, ನಮ್ ಜೊತೆಗೆ ಇದ್ದ ಅವನು. ಜನ ಇದ್ರಲ್ಲ, ಅದಕ್ಕೆ ನಂಗೆ ಗುರ್ತು ಸಿಕ್ಕಿಲ್ಲ.
ಅದಕ್ಕೆ ಎಲ್ಲ ಸ್ಕೂಲ್ ಯೂನಿಫಾರ್ಮ್ ಹಾಕ್ಸ್ಕೊಂಬಂದಿರೋದು ನಾವು. ಎಷ್ಟು ಜನ ಮಧ್ಯೆ ಇದ್ರೂ ಗುರ್ತು ಸಿಗ್ತೀರಾ ಅಂತ. ಇವಾಗ ನೋಡಿ ಎಂಥ ಕೆಲಸ ಆಯ್ತು.
ರೂಪಾ ಆಂಟಿ ಅಲ್ಲೇ ಎಲ್ಲೋ ಇರ್ತಾನೆ ನೋಡಿ ಆಂಟಿ, ನಾನು ನೋಡ್ಕೊಂಡ್ ಬರ್ತೀನಿ ಇರಿ ಆಂಟಿ.
ಉಯ್, ನೀನು ಎಲ್ಲಾದ್ರೂ ಮಿಸ್ ಆಗು, ಆಮೇಲೆ ಅದೊಂದು ಕೆಲಸ ಆಗಲಿ. ನದಿ ಕಡೆ ಏನಾದರೂ ಓದ್ಬಿಟ್ನಾ ಏನು?
ಅತ್ತೆ, ಒಂದ್ಸರಿ ದೇವಸ್ಥಾನದಾಗ ಹೇಳ್ಬಿಟ್ಟು ಅನೌನ್ಸ್ ಮಾಡಿಸ್ರಿ ಅತ್ತೆ. ಇದು ನಾವು ಬಂದಾಗಿಂದ ಎರಡ್ಕಿತ ಮಕ್ಕಳು ಮಿಸ್ ಆಗೋರು ಅಂತ ಅಂದ್ಬಿಟ್ಟು ಅವರು ಮೈಕಾಗ ಹೇಳ್ತಾ ಇದ್ರು ಅತ್ತೆ, ಹೇಳ್ಸತ್ತೆ.
ಇನ್ನು ಆ ಕೆಲಸ ಆದ್ರೂ ಮಾಡಬೇಕು. ರಘುವಣ್ಣ, ಏನ್ ರೂಪ, ಒಂದು ನಿಮಿಷ ಇರು ರೂಪ, ರಾಮನು ಕಾಣಿಸ್ತಾ ಇಲ್ಲ. ಸುಮ್ಮನೆ ಆ ಮಕ್ಳ ಹತ್ರ ನಿಂತ್ಕೊಂಡು ನೋಡ್ತೀನಿ. ಒಂದೂವರೆ ಹೋದು.